ಸೋನಕ್ಕ, ಗಿರ್ಜಿ ಬಾ ಒಳಗ. ಏನ ಆರಾಮ ಕುತ್ಕೊಂಡ್ಬಿಟ್ಟೆಲ್ಲ ಟಿವಿ ನೋಡ್ಕೊಂತ? ನಾಷ್ಟ ಆತನ? ಅಥವಾ ಹಂಗ ಬ್ಯಾಸರ ಆಕತ್ತಿತ್ತ, ಅದಕ್ಕ ಟಿವಿ ಒಳಗ ಏನೈತಿ ಅಂತ ನೋಡ್ಕೊಂಡ್ ಕುಂತಿದ್ದೆ ನೋಡು. ಅಯ್ಯಯ್ಯ, ನ್ಯೂಸ್ ಚಾನೆಲ್ ನೋಡಿ ಮಾಡಾಕ ಬೇರೆ ಕೆಲ್ಸ ಇಲ್ಲ ನೋಡು. ಒಂದ್ ನ್ಯೂಸ್ ಹಿಡಿದ್ರು ಅಂದ್ರ ಅದು ಎಷ್ಟು ದಿವಸರ ಆಗ್ಲಿ ಹಂಗ ಹಾಕಿ ಜಡಿತಿರ್ತಾರ ನೋಡು. ನೀನ್ ಅದನ್ನ ನೋಡಕತ್ತಿಲ್ಲ ಸೋನಕ್ಕ, ಅಂತದೇನೈತದ್ರಾಗ? ಇಲ್ವಾ, ನಮ್ಮ ಮನ್ಯಾಗ ರಾತ್ರಿ ನೋಡಾಕತ್ತಿದ್ರಲ್ಲ ಟಿವಿ ಹಚ್ಚಿದ ಕೂಡ್ಲೆ ಅದು ನ್ಯೂಸ್ ಚಾನೆಲ್ ಬಂದೈತಿ. ಅವರು ನ್ಯೂಸ್ ಚಾನೆಲ್ ನೋಡಿ ಆಫ್ ಮಾಡ್ಯಾರ ಟಿವಿ. ಈಗ ನಾ ಹಚ್ಚಕ್ ನೋಡ್ದೆ ಅದು ನ್ಯೂಸ್ ಬಂದೈತಿ. ಈಗ ಯಾವ್ದಾರ ಪಿಕ್ಚರ್ ಐತನಂತ ನೋಡೋಣ ಅನ್ನಕತ್ತಿದ್ದೆ ನೋಡು. ಇರ್ಲಿ ಬಿಡಿ ಸೋನಕ್ಕ, ಅದು ಆಫ್ ಮಾಡತ್ಲ ಹೋಗ್ಲಿ. ನಾನು ಹಿಂಗ ಒಂದ್ ಮಸ್ತ್ ಅಂತ ಸುದ್ದಿ ತಂದೇನಿ. ಹೌದೇನ್ಲಿ, ಏನದು? ಕುಂದ್ರ. ಅಂದಂಗ ಆಕಿ ತ್ರಿವೇಣಿ ಅದಾಳಲ್ಲ, ಆಕಿ ಸೊಸಿಗೆನ ದೆವ್ವ ಹಿಡ್ದೈತಂತ. ಏನ, ತ್ರಿವೇಣಿ ಸೊಸಿಗ ದೆವ್ವ ಮೈ ಮೇಲೆ ಬಂದೈತ? ಅಯ್ಯಯ್ಯ ಪಾಪ, ಎಷ್ಟ್ ಚಂದ ಇತ್ತಲ್ಲ ಅದು ಹುಡುಗಿ, ಯಾಕ ಇದ್ದಕ್ಕಿದ್ದಂಗ ಹಂಗಾತ? ಏನಿಲ್ಲ ಸೋನಕ್ಕ, ಅದು ಆಕಿ ಹಡ್ಕೊಂಡ್ ಬರಕ್ಕಿಂತ ಮುಂಚೆ ಮೂರಾಗ ಇದ್ಲೆ ನೋಡು, ಅದು ಅವಾಗ ಕಳ್ ಕುಬ್ಸ ಮಾಡಿದ್ದಿಲ್ಲಂತಕೀಗ. ಅದೇನಾಗ್ಬಿಟ್ಟೈತಿ, ಆಕಿನ ಕೆರೆ ದಾಟಿ ಯಾವ್ದೋ ಊರಿಗೆ ಕರ್ಕೊಂಡು ಹೋಗ್ಯಾನ ಆಕಿ ಗಂಡ. ಅದೇ ಈಗಿನವ್ರಿಗೆ ಅಡ್ಡಾಡೋದೆಲ್ಲ ಹುಚ್ಚು ಭಾಳ ಇರ್ತೈತಿ ನೋಡು, ಹಂಗ ಏ ಏನಾಕೈತ್ ಬಿಡು ಏನಾಕೈತ್ ಬಿಡು ಅಂತಂದ್ ಹೇಳಿ ಹಂಗ ಅಡ್ಡಾಡ್ತಾನಂತ. ಅದು ಅಲ್ಲೇ ಎಲ್ಲೋ ಏನೋ ಹಿಡ್ಕೊಂಡಂಗ ಕಾಣ್ತೈತಿ. ಹಂಗ ಅಲ್ಲೊಬ್ರ ಕಡೆ ಕೇಳಿಸಿ ನೋಡಿದ್ರಂತ, ಅವ್ರು ಹೇಳಿದ್ದಂತ ಅವಾಗ ಗೊತ್ತಾಗೈತಂತ. ಹ್ಮ್, ಹಂಗ ನಮ್ದ ಪದ್ಧತಿ ಅಂದ್ರ ಹಂಗ ಮಾಡಿರ್ತಾರನ, ಹಳ್ಳ ಕೊಳ್ಳ ಕೆರಿ ಕುಂಟಿ ಅವನ್ನೆಲ್ಲ ಕಳ್ಳ ಕುಬ್ಸ ಆಗಕ್ಕಿಂತ ಮುಂಚೆ ದಾಟ್ಬಾರ್ದಂತ ಸುಳ್ಳು ಹೇಳಾರ್ನ. ಮತ್ತ ಅದ್ರಾಗೂ ಈ ಹೊಟ್ಟಿಲೇ ಇರ್ತಾರ ನೋಡು, ಅವ್ರು ಅಂತ ಇಂಥ ಜಗದಾಗೆಲ್ಲ ಅಡ್ಡಾಡ್ಬಾರ್ದವಾ. ಖರೇನ ಈಗ ನಾವು ಕೇಳಿದ್ರ ಕೇಳಂಗಿಲ್ಲ, ಏನಾಕೇತ್ ಬಿಡು ಏನಾಕೇತ್ ಬಿಡು ಅಂತ ಊರು ಅಡ್ಡಾಡ್ತಾವು. ಆಮೇಲೆ ಇಂಥವೇನಾರ ಮಾಡ್ಕೊಂಡು ಕುಂದಿರ್ತಾವ ನೋಡು. ಮತ್ತೆ ಹೆಂಗಂತ ಈಗ? ಏ ಏನಿಲ್ಲ, ಅಕ್ಕಿಗ ಅಲ್ಲೇ ಊರು ಹೊರಗ ದೇವಸ್ಥಾನ ಐತಲ್ಲ, ಅಲ್ಲೇ ದುರ್ಗಾದೇವಿ ಗುಡಿ, ಅಲ್ಲಿ ಕರ್ಕೊಂಬರಕ್ ಹೇಳ್ಯಾರಂತ ಪೂಜಾರಿ. ಆದ್ರ ಒಂದ್ ಸಮಸ್ಯೆ ಐತ್ ನೋಡಿ. ಏನದು? ಅಕ್ಕಿಗ ಹೇಳಂಗಿಲ್ಲಲ್ಲ ಅಲ್ಲಿ ಕರ್ಕೊಂಡ್ ಹೊಂಟೇವಂತ ಹೇಳಿ. ಹೇಳ್ತಪ್ಪ ಅಂತ ಅಂದ್ರ ಅಕ್ಕಿನ ಹೆಂಗೂ ಬರಾಕ ಕೊಡಂಗಿಲ್ಲ ಅದು. ಅದಕ್ಕೆ ಈಗ ಅವ್ರಷ್ಟ್ರು ಸೇರಿ ಹೆಂಗಪ್ಪ ಆಕಿನ್ ಕರ್ಕೊಂಡ್ ಹೋಗೋದು ದೇವಸ್ಥಾನಕ್ಕ ಅಂತ ಹೇಳಿ ಯೋಚನೆ ಮಾಡಕತ್ತಾರ ನೋಡು. ಹ್ಮ್, ಹಂಗ ಸುಮ್ಮನೆ ಎಲ್ಲೇ ಅಡ್ಡಾಡ್ಕೊಂಡ್ ಬರೋಣ ಬಾ ಅಂತ ಹೇಳಿ ಆಕಿ ಗಂಡಗ್ ಹೇಳಿ ಕರ್ಕೊಂಡ್ ಹೋಗಂತ ಹೇಳ. ಹ್ಮ್, ಹಂಗ ಮಾಡ್ತಿರ್ಬೋದು. ನೀ ಏನ್ ಪಾರುಪತ್ತೆ ವಯಸ್ಸಿಲ್ಲ ಏನದ್ರಾಗ? ಏನ್ ಮಾಡ್ತಿ ಸೋನಕ್ಕ, ಕೊನೆಗೆ ಅದನ್ನ ಬಿಡ್ಸಕ್ ಹೋಗಿ ನಮ್ಗೆ ಅನ್ಕೊಂಡ್ರೆ ಏನ್ ಮಾಡ್ಬೇಕು ಹೇಳ? ನೀ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡ ಹೋಗಿ ಹಂಗ ಹೋಕೇನ? ಇಲ್ವಾ, ನಂಗೂ ಈಗೀಗ ಭಾಳ ಹೆದರಿಕೆ ಬರಾಕತ್ತೈತ್ ನೋಡು. ಯಾಕ್ಲೆ ಅಂತದೇನಾತ್ ಮತ್ ನಿನಗ? ಯವ್ವ, ಅವತ್ತ ನಮ್ ತಂಗಿ ಮನ್ಯಾಗ ಅಲ್ಲೇ ಆಕಿ ನೆಗೆಣ್ಣೆ ಅದಾಳ ನೋಡು, ನೆಗೆಣ್ಣೆ ಅವ್ರ ಅಕ್ಕನ ಮಗಳಿಗೆ ಬಂದಿತ್ತಂತವ. ಅವಾಗ ಅದು ಅವ್ರ ಮನಿ ಆಜು ಬಾಜು ಇದ್ದವರೆಲ್ಲ ಸೇರ್ಕೊಂಡು ಬಿಡ್ಸಾಕ ಹೆಣಗಾಡಿದ್ರಂತ. ಆಮೇಲೆ ಹೆಂಗೆಂಗೋ ಮಾಡಿ ಅದು ಮೈ ಬಿಟ್ಟು ಹೋತಂತ. ನೋಡಿದ್ರ ಪಾಪ ಅದು ಬಿಡ್ಸಾಕ ಯಾರು ಪಾರುಪತ್ತೆ ವಹಿಸಿದ್ರು ನೋಡು, ಆಕಿನ್ ಮೈನ ಸೇರ್ಕೊಂಡ್ಬಿಟ್ಟತ್ತಂತ ನೋಡ ಸೋನಕ್ಕ. ಅಯ್ಯೋ ಅಯ್ಯೋ ಪಾಪ. ಆಮೇಲೆ ಏನಾತ? ಆಮೇಲೆ ಏನಾಕೇತಿ ಪಾಪ, ಆಕಿಗ ದಿನ ಹಿಂಸೆ ಕೊಡೋದಂತದ. ಆಮೇಲೆ ಅವ್ರಿಗೇನು ಪರಿಹಾರ ಗೊತ್ತಾಗ್ಲಾರ್ದಂಗ ಏನ್ ಮಾಡಿದ್ರಂತ, ದೇವಸ್ಥಾನಕ್ಕೆ ಹೋದ್ರಂತ. ಅಲ್ಲೇ ಗುಡಿ ಪೂಜಾರಿಗಳಿಗ ಕೇಳಿದ್ರಂತ.
ನಮ್ಮ ಮನ್ಯಾಗ ಹಿಂಗ ಹಿಂಗ ಆಗ್ಬಿಟ್ಟೈತ್ರಿ, ನಮ್ಗೇನ್ ಪರಿಹಾರನ ಸಿಗವಲ್ದಾಗೈತಿ, ನೀವ ನಮಗ್ ದಿಕ್ಕು ಅಂತ ಕೇಳ್ಕೊಂಡ್ರಂತ. ಅದು ದುರ್ಗಾದೇವಿ ಗುಡಿನ ಬಹಳ ಶಕ್ತಿ ಐತಂತ ಅದಕ್ಕ. ಬೆಳಗಿನ ಜಾವ ಅದು ಅಭಿಷೇಕ ಮಾಡ್ತಾರ ನೋಡು, ಆಕಿಗ ಜಳಕ ಮಾಡ್ಸಿದ್ದ ನೀರ್ ಇರ್ತೈತಲ್ಲ, ಆ ನೀರು ಗುಡಿ ಪೂಜಾರಿ ಒಂದ್ ಕೊಡಪಾನ್ದಾಗ ತುಂಬಿಸಿಟ್ರಂತ ಮಾರಾ ದಿವ್ಸಕ್ಕ. ಆಮೇಲೆ ಅವರು ಮನೆಯವರೆಲ್ಲ ಸೇರಿ ಕುಂಕುಮ ಪೂಜೆ ಕಟ್ಸಿದ್ರಂತ. ಆ ಕುಂಕುಮ ಪೂಜೆ ಮಾಡ್ಸಿದ್ದ ಕುಂಕುಮ ಆಮೇಲೆ ತಾಯಿಗ ಜಳಕ ಮಾಡ್ಸಿದ್ದ ನೀರ್ ಐತಲ್ಲ, ಎರಡನ್ನೂ ತಗೊಂಡ್ ಹೋಗಿ ಆ ನೀರ್ನ ಆಕಿಗ ಸಿಂಪಡಿಸಿ ಆಕಿಂದ ಜಳಕ ಆದ್ಮೇಲೆ ಕುಂಕುಮ ಹಚ್ಚಕ್ ಹೇಳಿದ್ರಂತ. ಅವರು ಅದನ್ನಿಷ್ಟನ್ನು ತಗೊಂಡು ಮನಿಗ್ ಹೋದ್ರಂತವ. ಮನಿಗ್ ಹೋಗ್ತಿದ್ದಂಗ ಅದು ಹೆಂಗೆಂಗೋ ಹೆಂಗೆಂಗೋ ಕುಣ್ಯಾಕತ್ ಬಿಡ್ತಂತ. ಅಯ್ಯೋ ಗಿರ್ಜಿ, ಭಾಳ ಹೆದರಿಕೆ ಆಗಿರ್ಬೇಕು ಹಂಗಾರ ಅವ್ರ ಮನ್ಯಾಗಿನವ್ರ್ಗ. ಹ್ಞೂ ಕೇಳಿಲ್ಲ, ಅದು ಕುಣ್ಯಾಕತ್ ಕೂಡ್ಲೆ ಇವ್ರಗ ಗಾಬ ಆಗ್ಬಿಟ್ರಲ್ಲ. ಆದ್ರೂ ತಾಯಿದು ಜಳಕ ಮಾಡಿದ್ದ ನೀರು ಮತ್ತೆ ಕುಂಕುಮ ಇತ್ತಲ್ಲ, ಎಲ್ಲಾರು ಕೈಯಾಗ ಹಿಡ್ಕೊಂಡಿದ್ರು. ಅದಕ್ಕೇನ್ ಮಾಡಿದ್ರು, ಯಾಕೆ ನೀನ್ ಹಿಂಗ್ ಮಾಡಾಕತ್ತಿದ್ದಿ, ನೀನ್ ಮನಿ ಬಿಟ್ಟು ಹೋಗ್ತೀಯೋ ಏನಿದು ನಿನ್ ಮೇಲೆ ಸಿಂಪಡಿಸ್ಬೇಕು ಅಂತೆಲ್ಲ ಹೆದರ್ಸಿದ್ರಂತ. ಅದಕ್ಕದು ಏನ್ ಮಾಡಿದ್ರು ಕೇಳಾಕತ್ತಿದ್ದಿಲ್ಲ ಅಂತ. ಕೊನಿಗೊಬ್ಬನು ಓಡೋಗಿ ಪೂಜಾರಿಗಳನ್ನ ಕರ್ಕೊಂಡ್ ಬಂದಂತ ಮನಿಗ. ಪೂಜಾರಿಗಳದಾರಲ್ಲ, ಸ್ತೋತ್ರ ಎಲ್ಲ ಹೇಳ್ಕೋತ ಕೇಳಿದ್ರಂತ, ನೀನ್ ಯಾಕೆ ಬಿಟ್ಟು ಹೊಂಟಿಲ್ಲ, ಇಲ್ಲ ಅಂತ ಅಂದ್ರ ನಿನ್ನಗ ಸರಿತ್ನಾಗ ನಾನು ಶಾಸ್ತಿ ಮಾಡ್ಬೇಕಾಕೇತ್ ನೋಡು, ಈಕಿ ಬಹಳ ಶಕ್ತಿ ದೇವತೆ ಅದಾಳ, ನಿನ್ನನ್ ಮಾತ್ರ ಸುಮ್ನೆ ಬಿಡಂಗಿಲ್ಲ ಅಂತ ಹೆದರ್ಸಿದ್ರಂತ. ಅಷ್ಟಕ್ಕೂ ಜಗ್ಲಿಲ್ಲ ಅಂತ. ಆಕಿ ನನ್ಗ ಮತ್ತ ಹಳೆ ದೇಹ ಬೇಕು ಅಂದ್ರಷ್ಟ ನಾ ಬಿಟ್ಟು ಹೋಕ್ಕೇನಿ, ಈಕಿ ನನಗ ಬಾಳ ಕಾಟ ಕೊಟ್ಟಿದ್ಲು, ಅದ್ರ ಸಲಗ ಈಕಿಗ ಬಂದ್ ಸೇರ್ಕೊಂಡೆ, ನನಗ ಮತ್ತ ಆಕಿನ್ ದೇಹ ಸಿಕ್ತು ಅಂತ ಅಂದ್ರ ನಾನು ಹೊಳ್ಳಿ ಆಕಿನ್ ದೇಹ ಸೇರ್ಕೊಂಡು ಈಕಿನ್ ದೇಹ ಬಿಡ್ತೇನೆ ಅಂತಂತ್ವ. ಅವಾಗ ಗುಡಿ ಪೂಜಾರಿ ಅದಾರಲ್ಲ, ಇದಾಗ ಕೆಲ್ಸ ಎಲ್ಲ ತೆಗಿಯತ್ಲಾಗ ಅಂತಂದೇಳಿ ಕುಂತಲ್ಲೇ ಆ ನೀರ್ ಏನಿತ್ತಲ್ಲ ತಲಿ ಮ್ಯಾಲಿಂದ ಸುರಿದು ಬಡ ಬಡ ಆಕಿ ಗಂಡನ ಕಡೆಯಿಂದ ಕುಂಕುಮ ಹಚ್ಚಾಕ್ ಹೇಳಿದ್ರಂತ. ಅವಾಗ ಬಿಟ್ಟು ಹೋತಂತ ನೋಡು. ಅಯ್ಯೋ ಅಯ್ಯೋ ಪಾಪ. ಅದಕ್ಕವ ಬ್ಯಾಡತ್ಲಾಗಿದ್ರದ್ದು ಸುದ್ದಿನ ಬೇಡ ಅಂತ ಹೇಳಿ ಎಲ್ಲಿ ಏನಾದ್ರೂ ನಾನು ನನ್ನ ಪಾಡಿಗೆ ನಾ ಸುಮ್ಮನಿರ್ತೇನೆ ನೋಡು, ವಿಷಯ ತಿಳ್ಕೊತೇನ, ಏನು ಹೇಳಕ್ ಹೋಗಂಗಿಲ್ವಾ. ಅಲ್ಲೇ ಗಿರ್ಜಿ, ಅದು ನಮ್ದು ದುರ್ಗಾದೇವಿ ಗುಡಿ ಐತಲ್ಲ, ಅಲ್ಲೇ ಗುಡಿ ಪೂಜಾರಿ ಕಡೆಯಿಂದ ಒಂದಿಷ್ಟು ದೇವಿಗೆ ಜಳಕ ಮಾಡಿದ ನೀರು ಮತ್ತೆ ಅರ್ಚನೆ ಮಾಡಿದ್ದು ಕುಂಕುಮ ಇದ್ರ ಇಸ್ಕೊಂಡು ಹೋಗಿ ಹಂಗ ಮಾಡಕ್ ಹೇಳನ್ಬೇಕಿತ್ತು. ಹೌದ್ ನೋಡ್ ಸೋನಕ್ಕ, ಹಿಂಗ್ ಹೇಳಿ ಮಾಡಿ ನೋಡನ್ಬೇಕು ನೋಡವ್ರಿ.
ಯಾಕ ತ್ರಿವೇಣಕ್ಕ ಹಿಂಗೆ ಸಪ್ಪಿ ಮೋರಿ ಹಾಕೊಂಡು ಕುಂತಿ? ಏನಿಲ್ಲ ಬಿಡವ, ಏನು ಯಾರಿಗೂ ಗೊತ್ತಿರ್ಲಾರ್ದ ವಿಷಯ ಅಲ್ಲ, ಏನಿಲ್ಲ. ನಿನ್ನ ಸೊಸಿ ಬಗ್ಗೆ ಚಿಂತೆ ಮಾಡಕತ್ತೇನ? ಹೌದವ, ಏನ ದಿನದಿಂದ ದಿನಕ್ಕೆ ಆಕಿಂದ ಹಾರಾಟ ಭಾಳ ಆಗ್ಬಿಟ್ಟೈತೆ ನೋಡು. ಪಾಪ ಇನ್ನೂ ನಾಲ್ಕೈದು ತಿಂಗಳು ಕೂಸೈತದ. ಅಲ್ಲೇ ಭಾಳ ಉಪದ್ರವ ಕೊಡಾಕತ್ತಿದ್ದಕ್ಕ ಪಾಪ ಎರಡು ತುಂಬಿ ಮೂರಾಗ ಕರ್ಕೊಂಡ್ ಬಂದೆ ಆಕಿನ್ನ. ನೋಡಿದ್ರ ಎಟೇಟು ನಿಲ್ಸವಲ್ಲ. ಅಲ್ಲ, ಗುಡಿ ಕರ್ಕೊಂಡ್ ಬಾ ಅಂತ ಹೇಳಿ ಗುಡಿ ಪೂಜಾರಿಗಳು ಹೇಳಿದ್ರಲ್ಲ, ಮತ್ತೆ ಕರ್ಕೊಂಡು ಹೋಗ್ಬೇಕಿತ್ತು. ಎಲ್ಲಿ ಬರವಲ್ಲಕಿ ಮನಿ ಬಿಟ್ಟು ಹೊರಗ, ಮತ್ತೆ ಮುಂದೆ ಹೆಂಗೆ ಮಾಡೋರೀಗ? ಅದ ನಂಗೆ ತಿಳಿವಲ್ದಾಗೈತೆ ನೋಡು. ಇನ್ನೂ ಕೂಸು ಸಣ್ಣದೈತಿ, ನನ್ನ ಮಗ ಸೊಸಿಗೇನು ವಯಸ್ಸು ಪಾಪ ಸಣ್ಣದು, ಬಾಳಿ ಬದುಕಬೇಕಾಗಿದ್ದಂಥ ಜೀವಗಳವು. ಹಿಂಗಾದ್ರೆ ಹೆಂಗೆ ಮಾಡೋದು ಏನೋ ಒಂದು ತಿಳಿವಲ್ದಾಗೈತೆ ನೋಡು. ಅಲ್ಲ, ಹೆಂಗಾರ ಮಾಡಕ್ಕಿನ್ನ ಗುಡಿ ಕರ್ಕೊಂಡು ಹೋಗ್ಬೇಕಿತ್ತು. ಅಯ್ಯ ಅಯ್ಯ, ಮನೆ ಬಿಟ್ಟು ಹೊರಗ ಬರವಲ್ಲಕ್ಕಿ ಅಂತೇನಿ, ಇನ್ನು ಗುಡಿ ಕರ್ಕೊಂಡು ಹೋಗೋದು ದೂರ ಆತು. ಆಕಿ ಮನೆಗೆ ಯಾರು ಹೇಳಿದ ಮಾತು ಕೇಳ್ತಾಳ? ಯಾರ ಮಾತು ಕೇಳಂಗಿಲ್ಲ ನೋಡು. ಆ ಕೂಸು ಚಂದಾಗಿ ನೋಡ್ಕೊಳ್ಳೋದಿಲ್ಲ, ಮಾಡೋದಿಲ್ಲ. ಪಾಪ ನನ್ನ ದೊಡ್ಡ ಸೊಸಿನ ನೋಡ್ಕೊಂತೈತ ಆ ಹುಡ್ಗಿನ್ನು. ತ್ರಿವೇಣಕ್ಕ ಗಿರ್ಜಿ ಬಂದ್ಲು ನೋಡಲ್.
ತ್ರಿವೇಣಕ್ಕ
ಬಾರ ಗಿರ್ಜಿ ಬಾ, ಪಾಪ ಆಕಿಂದ ಜೀವನ ಗೋಳೆ ಎದ್ದೈತಿ.
ಅದಾಕಿನ್ ಸೊಸಿ ವಿಷಯದಾಗೇನ?
ಹೌದು ನೋಡು, ಪಾಪ ಅದನ್ನ ಹೇಳ್ಕೊಂಡ್ ಕುಂತಿತ್ತು ಇಷ್ಟೊತ್ತನ.
ನನ್ನ ಹತ್ರ ಒಂದು ಐಡಿಯಾ ಆಯ್ತು, ಅದನ್ನ ಹೇಳಕಂತನ ಬಂದೆ ನೋಡು. ನಿಮ್ ಮನೆ ಕಡೆ ಹೋಗಿದ್ನ ತ್ರಿವೇಣಕ್ಕ? ನಿನ್ ದೊಡ್ಡ ಸೊಸಿ ಅದಾಳಲ್ಲ ಆಕಿ ಸುಶೀಲಾ, ಆಕಿ ಹೇಳಿದ್ಲು ಇಲ್ರಿ ನಮ್ಮ ಅತ್ತೆಯರ್ ಹೊಲದ ಕಡೆ ಹೋಗ್ಯಾರ, ಬಾಳ ಬೇಜಾರ್ನಾಗ ಅದಾರ ಅಂತ ಅಂದ್ಲು.
ಹೌದ್ ಬಿಡ ಗಿರ್ಜಿ, ಮತ್ತಿನ್ನೇನ್ ಮಾಡೋದು ಹೇಳಿ ನೋಡೋಣ. ಮನ್ಯಾಗ ಎಲ್ಲ ಚಂದಾಗಿ ನಕ್ಕೋತಾ ಇದ್ರನ ಮನಿ ಅದ್ ದಿನಾ ರಂಪಾಟಿದ್ರೆ ಏನ್ ಮಾಡೋದು ಹೇಳು? ನಿನಗೆ ಗೊತ್ತಿರ್ಲಾರದ್ದೇನೈತೆ ಹೇಳಿ ನೋಡೋಣ.
ಹಾ, ಅದಕ್ಕ ಪರಿಹಾರ ಹೇಳಕಂತನ ಬಂದೆ ನೋಡಿ ನಾನು.
ಗಿರ್ಜಿ, ಪರಿಹಾರ ಹೇಳಕಂತ ಬಂದೆ?
ಹೌದು, ನೀನ್ ಜೋರ್ ಮಾತಾಡಕ್ ಹೋಗ್ಬೇಡ, ನಾ ಹಗ್ಗರ್ಕ್ ಹೇಳ್ತೇನೆ, ನಾ ಹೇಳ್ದಂಗ್ ಮಾಡು.
ಎಂತ ಪರಿಹಾರಲೇ ಗಿರ್ಜಿ ಅದ?
ಇಷ್ಟ್ ಮಾಡ, ಎಲ್ಲ ಸರಿ ಹೋಕೇತ್ ನೋಡು.
ಹೌದಲ್ಲೇ ಗಿರ್ಜಿ, ಹಿಂಗ್ ಮಾಡಿದ್ರೆ ಸರಿ ಆಗ್ಬೋದಂತ ಅನಿಸುತ್ತೆ ನೋಡ್ ನಂಗೆ. ಹಾ ಹೌದ್ ನೋಡ ತ್ರಿವೇಣಕ್ಕ, ಈಗ ನೀನ ಗುಡಿ ಹೋಗ, ದೇವಿ ಗುಡಿಗ ಹೋಗಿ ಅಲ್ಲೇ ಪೂಜಾರಿ ಇರ್ತಾರಲ್ಲ ಅವ್ರ ಹತ್ರ ಮಾತಾಡ, ನಾಳೆನ ಎಲ್ಲ ಮಾಡೇ ಬಿಡು ನೀ.
ಹೌದಕ್ಕ, ನಾನು ನಮ್ಮ ತಂಗಿ ಅವ್ರ ಮನೆ ಕಡೆ ಆಗಿತ್ತಲ್ಲ ಇದು, ಹಂಗಾಗಿ ನನಗ ನೆನಪಂತ ನಿನ್ನೆ ಆ ಸೋನಕ್ಕನ ಹತ್ರ ಮಾತಾಡಕತ್ತಿದ್ದೆ. ಅವಾಗ ಆಕಿ ಸೋನಕ್ಕನ ಹೇಳಿದ್ಲು, ಅಪ್ಪ ತ್ರಿವೇಣಿಗೂ ಹೋಗಿ ಹೇಳ, ಆಕಿನೂ ಏನಾರ ವ್ಯವಸ್ಥೆ ಮಾಡ್ತಿದ್ದಾಳ ಅಂತ ಅಂದ್ಲ. ಹಂಗಾಗಿ ಹುಡ್ಕೊಂಡ್ ಬಂದೆ ನೋಡಿ ಇವತ್ತು.
ಇಲ್ವಾ, ನೀ ಹೇಳಿ ಭಾಳ ಚಲೋ ಮಾಡಿದಿ ನೋಡು. ನನ್ನ ತಲೆ ಏನು ಒಡವಲ್ದಾಗಿತ್ತು, ಮನೆಗೆ ಹೋಗಕ ಬೇಸರ ಆಕತ್ತಿತ್ತು ನೋಡು. ಕೂಸಿನ ಮುಖ ನೋಡಿದ್ರೆ ನನ್ನ ಮನ್ಸಿಗೆ ಭಾಳ ಬೇಜಾರಾಗಕತ್ತಿತ್ತು. ಯಾಕ ಇನ್ ತಡ ಮಾಡ್ಬೇಡ, ನಡಿ ಈಗ ಗುಡಿ ಹೋಗೋಣಂತ. ಪೂಜಾರಿ ಅವ್ರ ಹತ್ರ ಮಾತಾಡೋಣ, ಮಾತಾಡಿ ಏನೇನ್ ಬೇಕೆಲ್ಲ ವ್ಯವಸ್ಥೆ ಮಾಡ್ಕೊಂಡು ನಾಳೆನ ಇದಕ್ಕೊಂದು ಗತಿ ಕಾಣಿಸ್ಬಿಡು. ಹೌದ್ವಾ, ಬರ್ತೀಯನ್ ಗಿರ್ಜಿ ನೀನು?
ಹ್ಮ್, ನಡ್ರಿ ಈಗಿಂದೀಗ ಹೋಗೋಣಂತ.